ಸಿದ್ದರಾಮಯ್ಯ ಅವರ ಒಂದು ಗಟ್ಟಿ ನಾಯಕತ್ವ ಆಗಿರೋದ್ರಿಂದ ಅವರು ಇನ್ನೂ ಕೂಡ ಈ ಷಡ್ಯಂತ್ರಗಳ ವಿರುದ್ಧ ತೊಡೆತಟ್ಟಿ ನಿಂತಿದ್ದಾರೆ. ಅವ್ರ ಜೊತೆಗೆ ಈ ಅಹಿಂದ ವರ್ಗಗಳು ಕೂಡ ಇದೆ. ಸೊ ಆ ಕಾರಣಕ್ಕಾಗಿ ಸಿದ್ದರಾಮಯ್ಯನವ್ರನ್ನ ಸುಲಭವಾಗಿ ಅಲ್ಲಾಡ್ಸಕ್ಕಾಗಲ್ಲ, ಮುಟ್ಟಕ್ಕೂ ಆಗಲ್ಲ, ನೀವೇನು ಮಾಡ್ಲಿಕ್ಕಾಗಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಹುದ್ದೆಯಿಂದ ಇಳಿಸ್ಲಿಕ್ಕೆ ಏನು ಕೋಮುವಾದಿಗಳು ಮತ್ತು ಜಾತಿವಾದಿಗಳು ಹುನ್ನಾರ ಮಾಡ್ತಾ ಇದ್ದಾರೆ, ಅದರ ವಿರುದ್ಧ ನಾವೊಂದು ಜನಾಂದೋಲನ ಸೃಷ್ಟಿ ಮಾಡಬೇಕು, ಜನಜಾಗೃತಿ ಮಾಡಬೇಕು ಅಂತೇಳಿ ಇವತ್ತು ರಾಜ್ಯಪಾಲರ ನಡೆ ಮತ್ತು ದ್ವೇಷ ರಾಜಕಾರಣದ ಒಂದು ಗಂಭೀರ ಚಿಂತನ ಕಾರ್ಯಕ್ರಮವನ್ನು ನಾಡಿನ ಖ್ಯಾತ ಸಾಹಿತಿಗಳು, ಚಿಂತಕರು ಕರೆದಿ ಮಾಡಿದ್ದಂಥದ್ದು. ಇಲ್ಲಿ ಇವತ್ತು ದಿನೇಶ್ ಅಮೀನ್ ಮಟ್ಟು ಸರ್ ಅವರು, ಜಾಣಗೆರೆ ವೆಂಕಟರಾಮಯ್ಯ ಸರ್ ಅವರು, ಬಂಜಗೆರೆ ಜಯಪ್ರಕಾಶ್ ಅವರು, ಜಾಫೆಟ್ ಅವರು, ಪ್ರೊಫೆಸರ್ ಎಸ್.ಜಿ. ಸಿದ್ದರಾಮಯ್ಯನವರು, ಭಾಳಷ್ಟು ಜನ, ಡಾಕ್ಟರ್ ಕೆ ಶರೀಫ್ ಅವರು ಭಾಳ ಅದ್ಭುತವಾಗಿ ಜನರಿಗೆ ಜಾಗೃತಿ ಆಗುವಂಥ ವಿಚಾರಗಳನ್ನ ಮನ್ನಣೆ ಮಾಡಿದ್ದಾರೆ. ಇದ್ರ ಮೂಲಕ ಏನು ಅವರು ಸುಳ್ಳು ಹೇಳೋದ್ರ ಮೂಲಕ ಸುಳ್ಳನ್ನು ಸತ್ಯ ಮಾಡಲಿಕ್ಕೆ BJP JDS ಹೊರಟಿರುವಂಥದ್ದು. ಅದಕ್ಕೆ ಇವತ್ತು ಸತ್ಯಮೇವ ಜಯತೆ ಅಂತೇಳಿ ಜನಕ್ಕೆ ಸತ್ಯವನ್ನು ಹೇಳುವಂಥ ಕೆಲಸವನ್ನು ನಾವು ಮಾಡಿರುವಂಥದ್ದು, ಜನಜಾಗೃತಿಯನ್ನು, ಜನಾಂದೋಲನ ಸೃಷ್ಟಿ ಮಾಡ್ತಾ ಇರುವಂಥದ್ದು. ನಾಳೆ ಕೂಡ ಒಂದು ಜನಾಂದೋಲನ ಸಮಾವೇಶ ಇದೆ. ಏನು ಈ ಜಾತಿವಾದಿಗಳಿಗೆ, ಕೋಮುವಾದಿಗಳಿಗೆ ತಕ್ಕ ಪಾಠವನ್ನು ಕಲಿಸ್ಬೇಕು, ಅವ್ರಿಗೆ ತಕ್ಕ ಉತ್ತರವನ್ನು ಕೊಡಬೇಕು ಅಂತೇಳಿ ನಾವು ಇವತ್ತು ಈ ಒಂದು ವಿಚಾರ ಸಂಕಿರಣವನ್ನು ಮಾಡಿದಂಥದ್ದು. ಖಂಡಿತ ನಾವು ಇವತ್ತು ಮೈಸೂರಿನಲ್ಲಿ ಪ್ರಾರಂಭ ಮಾಡಿದ್ದೇವೆ. ಮತ್ತು ಬೆಂಗಳೂರು, ಮಂಡ್ಯ, ಚಾಮರಾಜನಗರ ಈ ಕಡೆ ಎಲ್ಲ ಮಾಡಲಿಕ್ಕೆ ಈಗ ನಾವು ಯೋಜನೆಗಳನ್ನ ಸೋಮವಾರದಿಂದ ಸಿದ್ಧತೆ ಮಾಡ್ತಾ ಇದ್ದೇವೆ. ಇದರಿಂದ ಏನಂತಂದರೆ ವಾಸ್ತವಿಕ ವಿಚಾರಗಳನ್ನು ಜನರ ಮುಂದಿಡುವಂಥ ಕೆಲಸ. ಏನೋ ಸುಳ್ಳು ಹೇಳ್ಕೊಂಬತ್ತಾ ಇದ್ದಾರೆ, ಸುಳ್ಳನ್ನು ಸತ್ಯ ಅಂತ ನಂಬಿಸಿಕ್ ಹೋಗ್ತಾ ಇದ್ದಾರೆ. ಏನಿವತ್ತು ಅಹಿಂದ ರಾಜಕಾರಣವನ್ನು, ಅಹಿಂದ ನಾಯಕತ್ವವನ್ನು JDS BJP ನಾಶ ಮಾಡಕ್ಕೆ ಹೊರಟಿದೆಯೋ ಅದ್ರ ವಿರುದ್ಧ ನಾವು ಜನಜಾಗೃತಿಯನ್ನು ಮಾಡುವ ಕೆಲಸವನ್ನು ಈ ವಿಚಾರ ಸಂಕಿರಣಗಳ ಮೂಲಕ ಜನರನ್ನು ಎಚ್ಚರಗೊಳಿಸುವಂಥದ್ದು, ಜನರ ಜಾಗೃತಿಗೊಳಿಸುವಂಥದ್ದು, ಶೋಷಿತ ಸಮುದಾಯಗಳ ಪರವಾಗಿ ಸಿದ್ದರಾಮಯ್ಯನವರು ಇರುವಂಥದ್ದು. ಅವ್ರಿಗೆ ಅದನ್ನು ಸಹಿಸೋಕ್ಕಾಗ್ತಾ ಇಲ್ಲ. ಸಾಮಾಜಿಕ ನ್ಯಾಯದ ಪರವಾಗಿ ಸಿದ್ದರಾಮಯ್ಯ ಅವರು ಧ್ವನಿ ಎತ್ತಾ ಇರೋದು. ಅವ್ರಿಗೆ ಸಾಮಾಜಿಕ ನ್ಯಾಯದ ಪರವಾಗಿ, ಶೋಷಿತ ಪರವಾಗಿ, ಬಡರ ಜನರ ಪರವಾಗಿ ಯಾರು ಇರ್ತಾರೋ ಅವ್ರನ್ನ ನಾಶ ಮಾಡೋದೇ BJP JDS ಕೆಲಸ. ನಾನು ಹೇಳ್ತಾ ಇರುವಂಥದ್ದು ಅದನ್ನ ಯಾಕೆ ಕೊಡಬೇಕು? ಅವ್ರಿಗೆ ಕಾನೂನುಬದ್ಧವಾಗಿ ಬಂದಿರುವಂಥದ್ದು ಅವ್ರ ಪತ್ನಿಯವ್ರಿಗೆ ಅದು ಕಾನೂನುಬದ್ಧವಾಗಿದೆ, ಅದು ಅವ್ರ ಹಕ್ಕು. ಅದೇನು ಅಕ್ರಮ ಆಗಿದ್ರೆ, ಅದ್ರಲ್ಲಿ ಏನಾದರೂ ವ್ಯತ್ಯಾಸಗಳಾಗಿದ್ರೆ ನಾವೇ ಒತ್ತಾಯ ಮಾಡ್ತಿದ್ದೋ ಕೊಟ್ಬಿಡಿ ಅಂತೇಳಿ. ಆದರೆ ಅದು ಅಕ್ರಮ ಆಗಿಲ್ಲ, ಕಾನೂನುಬದ್ಧವಾಗಿ BJP ಸರ್ಕಾರನೇ ಅಧಿಕಾರದಲ್ಲಿತ್ತು ಅವತ್ತು 2021ರಲ್ಲಿ. ಸೊ ಕಾನೂನುಬದ್ಧವಾಗಿ ಇರುವಂಥದ್ದನ್ನ ವಾಪಸ್ ಕೊಡುವಂಥದ್ದು ಯಾಕೆ? ಅದು ಅವರ ಪತ್ನಿ ಹಕ್ಕದು. ಅವ್ರಿಗೆ ಅವ್ರ ಮನೆಯವ್ರ ಕುಂಕುಮ ಅಂತ ಕೊಟ್ಟಿರುವಂಥದ್ದು ಆಸ್ತಿ, ಅದು ಕಾನೂನುಬದ್ಧವಾಗಿರುವಂಥದ್ದು. ಅದನ್ನು ವಾಪಸ್ ಕೊಡುವಂಥ ಅವಶ್ಯಕತೆ ಇಲ್ಲ. ವಾಪಸ್ ಕೊಟ್ಟರೆ ಏನಾಗ್ತದೆ, ಅದರಲ್ಲಿ ಅಕ್ರಮ ಆಗಿದೆ ಅಂತೇಳಿ ಸಾಬೀತಾದಂಗೆ ಆಗ್ತದೆ. ಆ ಕೆಲಸ ಮಾಡಬಾರ್ದು. ಕಾನೂನುಬದ್ಧವಾಗಿರೋದ್ರಿಂದ ಅದು ಅವ್ರಿಗೆ ಹಕ್ಕುಬದ್ಧವಾಗಿರೋದ್ರಿಂದ ಅವ್ರ ಹಕ್ಕನ್ನು ಅವ್ರು ಪಡ್ಕೊಂಡಿದ್ದಾರೆ. ಸೊ ಆ ಕಾರಣಕ್ಕಾಗಿ ಅದ್ರಲ್ಲಿ ಯಾವುದೇ ಅಕ್ರಮಗಳಾಗಿಲ್ಲ. ಆದರೂ ಕೂಡ ಇವರು ನಾನು ಆಗಲೇ ಹೇಳ್ದಂಗೆ ಸುಳ್ಳನ್ನ 100 ಸರಿ ಹೇಳಿ ಸತ್ಯ ಮಾಡಕ್ಕೆ ಕೊಟ್ಟಿದ್ದಾರೆ, ಅದು ಆಗೋದಿಲ್ಲ. ಖಂಡಿತ ಅವ್ರಿಗೆ ನಾನು ಆಗಲೇ ಹೇಳಿಲ್ವಾ, ಸಿದ್ದರಾಮಯ್ಯನವರು ಯಾಕೆ ಟಾರ್ಗೆಟ್ ಮಾಡ್ತಾರೆ ಅಂತಂದರೆ ಅವರು ಸಾಮಾಜಿಕ ನ್ಯಾಯದ ಪರ, ಶೋಷಿತ ಪರ, ದಲಿತ ಪರ, ಹಿಂದುಳಿದ ವರ್ಗರ ಪರ, ಅಲ್ಪಸಂಖ್ಯಾತರ ಪರ ಧ್ವನಿ ಎತ್ತಾರೆ ಗಟ್ಟಿಯಾಗಿ. ಅವ್ರಿಗೆ ಅದನ್ನು ಸಹಿಸೋಕ್ಕಾಗೋದಿಲ್ಲ. ಅವ್ರಿಗೇನಂದ್ರೆ ಇವರೆಲ್ಲ ಅವ್ರು ಗುಲಾಮರಾಗಿರ್ಬೇಕು ಜಾತಿವಾದಿಗಳಿಗೆ, ಕೋಮುವಾದಿಗಳಿಗೆ. ಸೊ ಆ ಕಾರಣಕ್ಕೆ ನಾವು ಏನು ಮಾಡ್ತಾರೆ, ಸಿದ್ದರಾಮಯ್ಯ ಮುಗಿಸ್ಬಿಟ್ರೆ ನಮ್ಮನ್ನೆಲ್ಲ ಗುಲಾಮ್ರಾಗಿ ಇಟ್ಕೋಬೋದು, ಇವ್ರು ನಾವು ಹೇಳ್ದಂಗೆ ಕೇಳ್ತಾರೆ, ಇವ್ರ ಮೇಲೆ ನಾವು ದಬ್ಬಾಳಿಕೆ ನಡೆಸ್ಬೋದು, ದೌರ್ಜನ್ಯ ನಡೆಸ್ಬೋದು ಅಂತೇಳಿ. ಅಂದರೆ ಸಿದ್ದರಾಮಯ್ಯ ಅವರಿಂದ ದಬ್ಬಾಳಿಕೆ ದೌರ್ಜನ್ಯ ನಡೆಸೋಕ್ಕಾಗಲ್ಲ. ಇವತ್ತು ಮುಸ್ಲಿಮರನ್ನ ಎಷ್ಟು ತುಚ್ಛವಾಗಿ ಕಾಣ್ತಿದ್ದಾರೆ ಬಿಜೆಪಿ ಸರ್ಕಾರ. ಅವ್ರಿಗೆ ವ್ಯಾಪಾರ ಮಾಡ್ಲಿಕ್ಕೆ ಅವಕಾಶ ಕೊಡಲಿಲ್ಲ. ಹಲಾಲ್ ಕಟ್ಟು, ಹಿಜಾಬ್ ಕಟ್ಟು ಅಂತ ಹೇಳಿ ಹಿಜಾಬ್ ಪ್ರಕರಣ ತಂದರು. ಅಂದರೆ ಎಷ್ಟು ವ್ಯವಸ್ಥಿತವಾಗಿ ಕೋಮುವಾದವನ್ನು, ಕೋಮುತನವನ್ನು ಏರ್ಲಿಕ್ಕೆ ನಮ್ಮ ಮೇಲೆ ಪ್ರಯತ್ನ ಮಾಡ್ತಾರೆ. ಅದಕ್ಕೆಲ್ಲ ಅವಕಾಶ ಆಗಲ್ಲ ಸಿದ್ದರಾಮಯ್ಯವರು ಇದ್ದರೆ. ಆ ಕಾರಣಕ್ಕೆ ಸಿದ್ದರಾಮಯ್ಯನೇ ಮುಗಿಸ್ಬಿಟ್ರೆ, ಆ ಕಾರಣಕ್ಕಾಗಿ ಸಿದ್ದರಾಮಯ್ಯ ಟಾರ್ಗೆಟ್ ಮಾಡ್ತಿರೋದು ಯಾಕೆ ಯಾವ ಕಾರಣಕ್ಕಾಗಿ ಅಂದರೆ ಅವರು ಶೋಷಿತ ವರ್ಗಗಳ ಪರ ಅಂತ ಹೇಳಿ. ಸಿದ್ದರಾಮಯ್ಯ ಅವರ ಒಂದು ಗಟ್ಟಿ ನಾಯಕತ್ವ ಆಗಿರೋದ್ರಿಂದ ಅವರು ಇನ್ನೂ ಕೂಡ ಈ ಷಡ್ಯಂತ್ರಗಳ ವಿರುದ್ಧ ತೊಡೆತಟ್ಟಿ ನಿಂತಿದ್ದಾರೆ. ಅವ್ರ ಜೊತೆಗೆ ಈ ಅಹಿಂದ ವರ್ಗಗಳು ಕೂಡ ಇದೆ. ಸೊ ಆ ಕಾರಣಕ್ಕಾಗಿ ಸಿದ್ದರಾಮಯ್ಯನವ್ರನ್ನ ಅಷ್ಟು ಸುಲಭವಾಗಿ ಅಲ್ಲಾಡ್ಸೋಕ್ಕಾಗಲ್ಲ, ಮುಟ್ಟಕ್ಕೂ ಆಗಲ್ಲ, ನೀವೇನು ಮಾಡ್ಲಿಕ್ಕಾಗಲ್ಲ.